ನಾವು ಮಂದರ್ತಿ ಮೇಳದಲ್ಲಿ ನಮ್ಮ ಬೆಳವೆ ಗಣೇಶ್ ಶೆಟ್ಟರು ಅವ್ರಿಗೆ ನನಗೆ ನಾನು ಅವರು ಸಹ ಭಾಗವತರು, ಮುಖ್ಯ ಭಾಗವತರು ಅಂತ ನಮ್ಮೊಳಗಿಲ್ಲ, ಇಬ್ಬರು ಮುಖ್ಯ ಭಾಗವತರು ಇಬ್ಬರು.
ವಿಘ್ನ ವಿನಾಶಕನಾದಂತಹ ವಿಘ್ನೇಶ್ವರನನ್ನ ಸ್ಮರಿಸುತ್ತಾ, ಮಂದಾರ್ತಿ ಮಹಾತಾಯಿಯ ಚರಣಾರವಿಂದಗಳಿಗೆ ನಮಿಸುತ್ತಾ, ನಮ್ಮ ಬಾರ್ಕೂರ್ ಎನ್ನುವಂತಹ ಚಾನೆಲ್ನ ಅಡಿಯಲ್ಲಿ ಬಣ್ಣದ ಬದುಕು ಎನ್ನುವಂತಹ ಶೀರ್ಷಿಕೆಯ ಅಡಿಯಲ್ಲಿ ಒಂಬತ್ತನೇ ಅತಿಥಿಗಳಾಗಿ ಕೃಷ್ಣದಾಸ್ ಮರಂತೆಯವರು ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ನದಿಯೊಂದು ಹುಟ್ಟಿ ಸಾಗರವನ್ನ ಸೇರುವಂತಹ ಸಂದರ್ಭದಲ್ಲಿ ಮಧ್ಯದಲ್ಲಿ ಹರಿವು ಎನ್ನುವಂತಹದ್ದು ಇರ್ತದೆ. ಅದೇ ರೀತಿಯಾಗಿ ಜೀವನವೂ ಅದೇ ರೀತಿ, ಹುಟ್ಟು ನಂತರ ನಡುವೆಯಲ್ಲಿ ಜೀವನ, ಜೀವನ ಎನ್ನುವುದು ಸಾಗುತ್ತಾ ಇರ್ತದೆ, ಸಾಗಿ ಸಾಗಿ ಕೊನೆಗೆ ಅಂತ್ಯವನ್ನ ಕಾಣುವುದು ಕಾಣುವುದಲ್ವೇ. ಅದೇ ರೀತಿಯಾಗಿ ನಡೆದು ಬಂದಂತಹ ಹಾದಿಯನ್ನು ಒಮ್ಮೆ ಮೆಲುಕು ಹಾಕುವಂತಹ ಸಂದರ್ಭ. ಅದೇ ರೀತಿ ನಿಮ್ಮ ಹುಟ್ಟು ಎಲ್ಲಿ ಆಯ್ತು, ಯಾರು ತಂದೆ ತಾಯಿ ಹಾಗೂ ಸಹೋದರ ಸಹೋದರರ ವಿವರವನ್ನ ಕೊಡಬಹುದಾ?
ಹುಟ್ಟು ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಇಸವಿಯಲ್ಲಿ ಹುಟ್ಟಿದ್ದು ನಾನು.
ಹ.
ಹುಟ್ಟು ಮರವಂತೆ, ಮರವಂತೆಯಲ್ಲಿ ನಾನು ಹುಟ್ಟಿದ್ದು. ನಮ್ಮ ಅಪ್ಪ ದೊಡ್ಡಪ್ಪ ಎಲ್ಲ ಯಕ್ಷಗಾನ ದೊಡ್ಡ ಭಾಗವತರು.
ಹ.
ನಮ್ಮ ದೊಡ್ಡಪ್ಪ ಮರವಂತೆ ನರಸಿಂಹದಾಸರು ಅಂತ ರಾಷ್ಟ್ರ ರಾಜ್ಯ ಪ್ರಶಸ್ತಿ ವಿಜೇತರು. ನಮ್ಮ ಅಪ್ಪನೂ ಹಾಗೆ ಮರವಂತೆ ಶ್ರೀನಿವಾಸ ದಾಸರು ಅಂತ ಅವರು.
ಹ.
ನಾವು ಆರು ಜನ ಮಕ್ಕಳು ನಮ್ಮ ತಂದೆಯವರಿಗೆ, ಮರವಂತೆ ಶ್ರೀನಿವಾಸ ದಾಸರಿಗೆ.
ಹ್ಮ್.
ಮೂರು ಹೆಣ್ಣು ಮೂರು ಗಂಡು.
ಹ.
ಅದರಲ್ಲಿ ಒಬ್ಬ ಒಂದು ದುಃಖದ ವಿಷಯ ಅಂದರೆ ಬ ಅಣ್ಣ ತೀರಿ ಹೋದ ಮೊನ್ನೆ, ಒಂದು ತುಂಬ ಮನಸ್ಸಿಗೆ ನೋವಾಯಿತು. ಹಾಗೆ ಇನ್ನು ಐದು ಜನ, ಇನ್ನೊಬ್ಬ ಅಣ್ಣ ರಾಮದಾಸ್ ಚಂದ್ರದಾಸ್ ಅಂತ, ಅವನು ಮಾರಣಕಟ್ಟೆ ಮೇಳದಲ್ಲಿ ಪ್ರಧಾನ ಮೊದಲೆಗಾರನಾಗಿ, ಚಂಡೆವಾದಕನಾಗಿ, ಭಾಗವತನ ಎಲ್ಲ ಎಲ್ಲವನ್ನು ಮಾಡ ಮಾಡಲು ಸಮರ್ಥ. ಹಾಗೆ ಇನ್ನೊಬ್ಬಳು ನನ್ನ ತಂಗಿ ಡಾಕ್ಟರ್ ಶುಭಾ ಮರವಂತೆ ಅಂತ, ಅವಳು ಪಿ ಎಚ್ ಡಿ ಮಾಡಿ ಶಿವಮೊಗ್ಗ ಕುವೆಂಪು ಯೂನಿವರ್ಸಿಟಿಯಲ್ಲಿ ಲೆಕ್ಚರ್ ಆಗಿ ಈಗ ವರ್ಕ್ ಮಾಡ್ತಾ ಇದ್ದಾರೆ. ಸಾಹಿತ್ಯ, ಕಲೆ, ಸಾಹಿತ್ಯ ಬಗ್ಗೆ ಎಲ್ಲ ತುಂಬ, ಇದ್ರ ಬಗ್ಗೆ, ಕವಿ ಇದ್ರ ಬಗ್ಗೆ ತುಂಬ ಆಸಕ್ತಿ ಇದ್ದವಳು ಮತ್ತು ಸ್ವಲ್ಪ ನೇಮ್ ಇರುವವಳು ಡಾಕ್ಟರ್ ಶುಭಾ ಮರವಂತೆ ಅಂತ.
ಹ.
ಹಾಗೆ ನಮ್ಮ ಜೀವನ ಹೀಗೆ ಸಾಗ್ತಾ ಇತ್ತು. ಯಕ್ಷಗಾನ ಅನ್ನೋದು ನನಗೆ ಯಾರಿಂದ ಬಂದಿತ್ತು ಅನ್ನೋದಕ್ಕಿಂತ ತನ್ನಿಂದ ತಾನೇ ರಕ್ತಗತವಾಗಿ ಬಂದಿರ್ಬೋದು ಅಂತ ಹೇಳ್ಬೋದು. ಯಕ್ಷಗಾನಕ್ಕೆ ನನಗೆ ಇಂಥವರಿಂದ ನಿಮಗೆ ಕೆಲವರು ಹೇಳ್ತಾರೆ, ನಮಗೆ ನಾನು ಕಾಳಿಂಗನವರ ಪದ್ಯದಿಂದ ಪ್ರೇರಣೆಯಾಗಿ ಬಂದೆ, ಧಾರೇಶ್ವರ ಇದನ್ನು ನಮ್ಗೆ ಆಗಿಲ್ಲ, ಯಾರೂ ಪ್ರೇರಣೆ ಅಲ್ಲ ನನಗೆ. ನನಗೆ ಪ್ರೇರಣೆ ಅಂದ್ರೆ ತಾನೇ ತಾನೇ. ನಾನದು ಯಕ್ಷಗಾನಕ್ಕೆ ಬಂದಿದ್ದೆ ತುಂಬ ತಡ.
ಹ್ಮ್.
ಎಲ್ಲ ಸಾಮಾನ್ಯ ಸಣ್ಣ ಪ್ರಾಯದಲ್ಲೇ ಬಂದರೆ, ನಾನು ಯಕ್ಷಗಾನಕ್ಕೆ ಬರುವಾಗ ಸಾಮಾನ್ಯ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷ ಆಗಿರ್ಬೋದು ನನಗೆ.
ಹ್ಮ್.
ಅದ್ರ ಮೊದಲು ನಮ್ಮ ಮನೆಯಲ್ಲೆಲ್ಲ ತುಂಬ ಬಡತನ, ದೂರದ ಹೋಟೆಲಲ್ಲಿ ಮುಂಬೈ, ಬೆಂಗಳೂರು ಅಲ್ಲೆಲ್ಲ ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಕೆಲಸ ಮಾಡ್ತಾ ಇದ್ರು ನನ್ನ ತಲೆ ಗುಂಗೆಲ್ಲ ಯಕ್ಷಗಾನದ ಬಗ್ಗೆ, ಪದ್ಯದ ಬಗ್ಗೆ ನನ್ನ ನಾನು ಹೋಟ್ಲಲ್ಲಿ ಕೆಲಸ ಮಾಡುವಾಗ ಎಲ್ಲ ಹೇಳ್ತಾ ಇದ್ರು, ನೀವಂತ ಪದ್ಯ ಹೇಳಲಿಕ್ಕೆ ಹೋಗಿ ಮಾರಿ ಇಲ್ಲಿ ಅಂತ ಸುಮ್ಮನೆ ಹೋಟ್ಲಿ ನಿಮಗೆ. ಹಾಗೆ ನನಗೆ ಅದು ಅವಾಗೇನು ಗೊತ್ತಿರಲಿಲ್ಲ.
ಹಾ.
ಹೀಗೆ ಮುಂಬೈಯಲ್ಲಿ ತುಂಬ ವರ್ಷ ಇದ್ದೆ, ಬೆಂಗಳೂರಲ್ಲಿದ್ದೆ. ಹಾಗೆ ನನ್ನ ಇನ್ನೊಂದು ಅಂತ ಹೇಳಿದರೆ ಯಕ್ಷಗಾನದಲ್ಲಿ ಎಲ್ಲವರು ಕೇಂದ್ರದಲ್ಲಿ ಕಲಿತು ಯಕ್ಷಗಾನ ಮೇಳಕ್ಕೆ ಹೋಗುವುದು, ನಂದು ಹಾಗಲ್ಲ, ಅದು ವಿರುದ್ಧ.
ಹಾ.
ವಿರುದ್ಧ ಅಂದ್ರೆ ನಾನು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಹಾಲಾಡಿ ಮೇಳದಲ್ಲಿ ಇದ್ದು
ಹಾ.
ಅನಂತರ ಕೇಂದ್ರಕ್ಕೆ ಸೀಮಯ್ಯ ಕಲಾ ಕೇಂದ್ರ ಗುಣವಂತೆ ಶಂಭುಗೌಡರು ನಿರ್ದೇಶಕರು, ಆಮೇಲೆ ವಿದ್ವಾನ್ ಗಣಪತಿ ಭಟ್ರು, ಆಮೇಲೆ ಎ ಪಿ ಪಾಠಕರು, ಹೇರಂಜಾಲ್ ಗೋಪಾಲ್ ಗಾಣಿಗರು, ಅವರೆಲ್ಲ ನಮ್ಮ ಗುರುಗಳಾಗಿದ್ದಿದ್ರು.
ಹಾ. ಹ್ಮ್.
ಇದಕ್ಕೂ ಮೊದಲು ನಾನು ದೂರದ ಮುಂಬೈಯಲ್ಲಿದ್ದೆ, ಊರಿಗೆ ಬಂದೆ, ಊರಿಗೆ ಅನಾರೋಗ್ಯದಿಂದ ಬಂದೆ. ಹೀಗೆ ನಮ್ಮ ಅಣ್ಣ ಅಪ್ಪ ಯಾವಾಗೆಲ್ಲ ದೊಡ್ಡಪ್ಪ ಇದ್ದಿದ್ರು, ಅಪ್ಪ ತೀರಿ ಹೋಗಿ ಆಯ್ತು.
ಹ್ಮ್. ಹಾ.
ನಮ್ಮ ಅಣ್ಣ ಹೇಳ್ದ ನನ್ನ ಹತ್ರ, ನೀನು ಒಂದು ಯಕ್ಷಗಾನ ಕಲುದಾರ ಕಲಿ ಮಾರಯ್ಯ ನೋಡುವ ಅಂದ್ರು.
ಹಾ.
ನನಗೂ ಹೌದೇನೋ ನೋಡುವ ಕಲಿಯುವ ಅನ್ನೊಂದು ಆಸಕ್ತಿ ಹುಟ್ಟಿತು.
ವಂಶ ಪಾರಂಪರ್ಯಗತವಾಗಿ ಬಂದ.
ಓ ಹೌದು ಹೌದು, ಒಂದು ಆಸಕ್ತಿ ಹುಟ್ಟು, ಬಾ ನೋಡುವ ಸ್ವರ ಸರಿ ನಂಗೆ ಸ್ವರ ಗಿರ ಇದೆಯಾ ನೋಡುವ ಅಂತ ಹಿಂಗೆ ಒಂದು ಹಾರ್ಮೋನಿ ಇಟ್ಟುಕೊಂಡು ಹಿಂಗೆ ಒಂದು ಅಭ್ಯಾಸ ಮಾಡ್ತಾ ಏನೋ ಆಟೋಮೆಟಿಕ್ ಸ್ವರ ಏನೋ ಒಂದು ಸಟ್ಟ ಆಗಿ ಹೋಯ್ತು ನಂಗೆ.
ಹಾ.
ಆವಾಗ ನಮ್ಮ ದೊಡ್ಡಪ್ಪನೇ ಹೇಳಿದ್ರು, ಏ ಇವನೊಂದು ಮ್ಯಾಲಕ್ಕೆ ಸೇರ್ಸ್ಲಕ್ಕ ಮಾರ, ಇವ್ ಸ್ವರ ಒಳ್ಳೆ ಇತ್ತಲ್ಲ ಇವಂದು.
ಹ್ಮ್.
ನಮ್ಮ ದೊಡ್ಡಪ್ಪ ನರಸಿಂಹದಾಸ್, ಅಪ್ಪ ಇಲ್ಲ, ಅಪ್ಪ ತೀರೆ ಹೋಗಿದ್ರು, ನೀವೊಂದು ಮ್ಯಾಲಕ್ಕೆ ಹೊಯ್ಲಕ್ಕ ಮಾರಯ್ಯ.
ಹಾ.
ಹಾಗೆ ಆರಂಭದಲ್ಲಿ ಅವ್ರು ಯಾರಿಗೂ ಇಷ್ಟ ಇಲ್ಲ ಅಂದ್ರೆ ಯಕ್ಷಗಾನ ಬೇಡ ಸಾಕು ಯಕ್ಷಗಾನ ಅಂತ ಮೊದಲು ಮೊದಲೆಲ್ಲ ಹೇಳ್ತಾ ಇದ್ರು.
ಹಾ.
ನನಗೆ ಅವು ತುಂಬ ಒಳ್ಳೆ ಸ್ವರ ಇತ್ತು, ಭಾಳ ಏರ್ ಸ್ವರ ತುಂಬ ಚೆನ್ನಾಗಿತ್ತು, ಒಳ್ಳೆ ಸ್ವರ ಇತ್ತು.
ಹಾ.
ಅದೇ ಸ್ವರ ಅಂದರೆ ಕಾಪಾಡ್ಕೊಂಡ್ರೆ ನೀವು ಮುಂದೆ ಏನಾದರೂ ಆಗ್ಬೋದು ಅಂತ ಎಲ್ಲರ ನಿರೀಕ್ಷೆ ಇತ್ತು. ಹಾಗೆ ಅಣ್ಣ ಪ್ರಾಥಮಿಕ ಗುರುಗಳೇ ನನಗೆ ಅಣ್ಣ ಮರವಂತೆ ರಾಮಚಂದ್ರ ದಾಸ್.
ಹಾ.
ಅವ ಒಂದು ಒಂದು ತಿಂಗಳೇನೋ ನನಗೆ ಈಗ ನಿತ್ ಈ ಪ್ರಾಥಮಿಕ ಪಾಠ ಏಳು ತಾಳಗಳ ದಿತಿತೈ ಹಾಗೆ ಒಂದು ಈ ಇಂಥ ಸಭಾ ಲಕ್ಷಣಕ್ಕೆ ಬೇಕಾಗುವ ಸ್ವಲ್ಪ ಸ್ವಲ್ಪ ಎಲ್ಲ ತಾಳಗಳಲ್ಲೆಲ್ಲ ಅಭ್ಯಾಸ ಮಾಡ್ದೆ. ಆಮೇಲೆ ಅವನು ಹಾಲಾಡಿ ಮೇಳದಲ್ಲಿ ಮೊದಲಿಗಾರರಾಗಿದ್ದ. ಹಾಲಾಡಿ ಮೇಳಕ್ಕೆ ಹೋದೆ, ಎಮ್ ಎಮ್ ಹೆಗ್ಡೆರ ಯಜಮಾನಕ್ಕೆ, ಅವರು ಆವಾಗ ಯಜಮಾನರು.
ಹಾ. ಹಾ.
ಹೋದೆ, ನಾನು ಕೇಳಿ ಅಣ್ಣ ಕೇಳ್ದೆ, ಅಡ್ಡಿಲ್ಲ ಬರಲಿ ಅಂತ. ಆವಾಗ ವಾರಕ್ಕೆ ಹತ್ತು ರೂಪಾಯಿ ಸಂಬಳ, ಕೇವಲ ಹತ್ತು ರೂಪಾಯಿ ಸಂಬಳ, ಬೊಟ್ಟವಾಡಿ ಬೊಟ್ಟವಾಡಿ ಅಂತ.
ಹಾ. ವಾರಕ್ಕೆ.
ಆನಂತರ ಹನ್ನೆರಡು ರೂಪಾಯಿ ಆಯಿತು, ಹತ್ತು ರೂಪಾಯಿ ಸಂಬಳ.
ಹಾ.
ಸಾಮಾನ್ಯ ಇದು ತೊಂಬತ್ತ ಏಳು ತೊಂಬತ್ತ ಹ್ಞೂ ತೊಂಬತ್ತೇಳು ತೊಂಬತ್ತೆಂಟು ಇರ್ಬೋದು, ತೊಂಬತ್ತಾರು ತೊಂಬತ್ತೇಳು ಇರ್ಬೋದು,
ಹಾ.
ಅಲ್ಲ ತೊಂಬತ್ನಾಲ್ಕು ಇರಬೇಕು, ತೊಂಬತ್ನಾಲ್ಕು ತೊಂಬತ್ತು ಹೀಗೆ ಇವು ಆಯಿತು.
ಈಗ ಒಂದು ಎರಡು ಮೂರು ತಿಂಗಳು ಮೊದಲು ಅಣ್ಣ ಕರ್ಕೊಂಡು ಹೋದ, ಮೊದಲು ಮುದದಿಂದ ನಿನ್ನ ಹೇಳಿ ಒಂದು ಕೆಳಗಿಳಿತಿದ್ದೆ, ಅವ ನಂಗೇನು ಗೊತ್ತಿಲ್ಲ.
ಹಾ.
ಅನಂತರ ನಂತರ ನಿತ್ಯವೇಷ ಕುಣಿಲಿಕ್ಕೆ ಹರೇ ರಮಣ ಗೋವಿಂದ ಅದೊಂದು ಅಭ್ಯಾಸ ಆಯ್ತು. ಹಾಗೆ ಪೀಠಿಕೆ ತ್ರಿವೇಷ ಅಲ್ಲಿ ಒಡ್ಡೋಲಗದವರೆಗೆ ಸಾಧಾರಣ ಬಂದೆ. ಅಂದ್ರೆ ತಾಳೆಲ್ಲ ಗಟ್ಟಿ ಆಗಲಿಲ್ಲ, ಆದರೂ ಏನೋ ಒಂದು ಇದರಲ್ಲಿ ಪಾರಂಪರಿಕವಾಗಿ ಹೇಳಿಕೊಟ್ಟಿದ್ದು ಕೇಳಿದ್ದು ಮಾಡಿದ್ದು ಬಂದೆ.
ಹಂತ ಹಂತವಾಗಿ ಮೆಟ್ಟಿಲ ಮೆಟ್ಟಿಲು.
ಹಂತ ಹಂತ ಚೂರು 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 ಸ್ವಲ್ಪ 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 ಅಂದ್ರೆ ನಮ್ಗೆ ಹೇಳ್ಕೊಡ್ಲಿಕ್ಕೆಲ್ಲ ಮ್ಯಾಲದಲ್ಲಿ ಅಣ್ಣ ಇದ್ದಿದ್ದ, ಅದು ಹೀಗೆ ಹೇಳು ಅದು ಹೀಗೆ ಹೇಳು.
ಹಾ. ಹಾ ಹಾ.
ಅವಾಗ ಆನಂದ್ ಕುಂದಾರ್ ಅಂತ ಒಬ್ರು ಭಾಗವತರು ಇದ್ದರು, ಕೋಟದವರು, ಒಳ್ಳೆ ಭಾಗವತರು, ಒಳ್ಳೆ ಮನುಷ್ಯ, ಒಳ್ಳೆ ಭಾಗವತರು.
ಹಾ. ಹ್ಮ್. ಹ್ಮ್.
ಆಮೇಲೆ ಪ್ರಕಾಶ್ ನೌಡ್ರು, ಆನಂದ್ ಗವಳಿ ಶೀನಣ್ಣ, ಕೆ ಕೆ ಬಳಗಾರರಂತ ಹಾಸ್ಯಗಾರರು, ಇಡೀ ಆ ವರ್ಷ ಚಂದ್ರಣ್ಣ ಒತ್ತಾಸೆಯಕ್ಕಿದ್ದಿದ್ರು, ಕಮ್ಮರ್ಸಿ ಕಮ್ಮರಡಿ ನಾಗೇಶ್ ಅಣ್ಣ ಅಂತ ಅವರು ತ್ರಿವೇಶಕ್ಕಿದ್ದಿದ್ರು, ಮಂಜುನಾಥ್ನವರ ಕಟ್ಕೇರಿ ಅವ್ರು ಚಂಡೆಗೆ, ನಮ್ಮ ಅಣ್ಣ ಮೊದ್ಲೆಗೆ.
ಹಾ. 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 ಹ್ಮ್. ಹಾ.
ಸಂಗೀತಕ್ಕೆ ನಾನು ಒಬ್ಬರು ಜಯರಾಮ್ ಆಚಾರ್ಯರಂತ ಹಾಲಾಡಿಂದ ಮುಂದೆ ಅವ್ರ ಮನೆಯಲ್ಲವರು ಸ್ವಲ್ಪ ಈ ನಮ್ಮ ರಾಘವೇಂದ್ರ ಮೈರ ಮನೆ ಹತ್ರ ಬರ್ತದೆ ಅವ್ರ ಮನೆ, ಅವರು ಅವರು ನಾನು ಸಂಗೀತ ಹೀಗೆ ನಾನು ಸಂಗೀತ ಮಾಡ್ತಾ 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 ಹೀಗೆ ಒಂದು ವರ್ಷ ಕಳೀತಲ್ಲಿಗೆ.
ಹಾ ಹಾ. ಹಾ.
ಅಲ್ಲಿ ಕಳೆದ ಆಮೇಲೆ ನಮ್ಮ ಮನೆ ಕಟ್ಟುವ ಒಂದು ದಾಸ ಯಕ್ಷಗಾನ ವಿದ್ಯಾನಿಲಯ ಅಂತ ಪ್ರಾರಂಭ ಮಾಡಿದರು.
ಹಾ.
ಅದು ಕನ್ರಾಡಿ ವಾದಿರಾಜ್ ಭಟ್ರು, ಉಪ್ಪುಂದ ಚಂದ್ರಶೇಖರ್ ಹೊಳ್ಳರು, ಆಮೇಲೆ ಹರಿಕೃಷ್ಣ ಪುನೂರವರವರು, ತುಂಬ ಜನ ಹೀಗೆ ಅಂತ ನಮ್ಮ ವಂತಿಗೆ ಎಲ್ಲ ಹಾಕಿ ಎಲ್ಲವರು ಧರ್ಮಸ್ಥಳ ಹೆಗಡೆಯವರಿಂದ ಹದಿನೈದು ಸಾವಿರ ರೂಪಾಯಿ ಕೊಡಿಸಿದ್ರು.
ಹ್ಮ್.
ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಿಂದ ಒಂದು ಹತ್ತು ಸಾವಿರ, ಆಮೇಲೆ ಮಂದರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಹತ್ತು ಸಾವಿರ.
ಹಾ. ಹ್ಮ್.
ಅಂದರೆ ಒಂದು ಪಾಪ ನಾವು ಆಗ ತುಂಬ ಕಷ್ಟದಲ್ಲಿ ಮನೆ ಏನೇ ಇರಲಿಲ್ಲ ನಮಗೆ, ಬಾಳೆ ಒಂದೇ ಮನೆಯಲ್ಲಿ ಎರಡು ಡಿವೈಡ್, ಆಚೆ ನಮ್ಮ ನರಸಿಂಹದಾಸ ನಮ್ಮ ದೊಡ್ಡಪ್ಪ, ಈಚೆ ನಾವು.
ಹಾ.
ನಮ್ಮ ಅದನ್ನು ಪರಿಸ್ಥಿತಿ ನೋಡಿದವ್ರಿಗೆ ತುಂಬ ಬೇಜಾರಾಯ್ತು ಅವರಿಗೆಲ್ಲ, ನಮ್ಮ ಪರಿಸ್ಥಿತಿ ಹೀಗೆ ಬಂದವರಿಗೆ ಪಾಪ ಇವರಿಗೆ ಒಂದು ಮನೆ ಕಟ್ಟಿ ಕೊಡುವ ಸಾಧಾರಣ ಅಂತ ಒಂದು ಮಾಡಿ ಒಂದು ಟೆಸ್ಟ್ ಮಾಡಿದರು.
ಹ್ಮ್. ಹ್ಮ್.
ಇದಕ್ಕೆಲ್ಲ ಇವರೆಲ್ಲ ಇದ್ದರು. ಈ ದೇವಸ್ಥಾನದವ್ರು ಸಹ ತುಂಬ ಮಂದರ್ತಿ ಅಮ್ಮನವರು ಸಹ ಅಮ್ಮನವರ ಕಡೆಯಿಂದ ಹತ್ತು ಸಾವಿರ ರೂಪಾಯಿ ನಮಗೆ ಆವಾಗ ತೊಂಬತ್ತೈದರಲ್ಲಿ ಕೊಟ್ಟಿದ್ರು.
ಹಾ.
ಈಗ ಮನೆ ಆಯಿತು, ಒಂದು ಸ್ಲ್ಯಾಪ್ ಸುಸಜ್ಜ ಆಗಲೇ ಒಳ್ಳೆ ಮನೆ ಅಂತ ಹೇಳ್ಬೋದು. ಆವಾಗಿಂದ ಸ್ಲ್ಯಾಪಿನ ಮನೆ ಅಂತ ಹೇಳಿದೆ ತೊಂಬತ್ತೈದನೇ ಇಸ್ವಿಯಲ್ಲಿ ಒಳ್ಳೆ ಮನೆಯೇ.
ಹ್ಮ್.
ಹಾಂ ಆಯಿತು. ಆ ಮಾ ದಾಸ ಯಕ್ಷಗಾನ ವಿದ್ಯಾನಿಲಯ ಅದು ಉದ್ಘಾಟನೆಗೆ ಶಂಭು ಹೆಗಡೆಯವರು ಮಹಾಬಲ ಹೆಗಡೆರೆಲ್ಲ ಬಂದರು ಕೆರೆಮನೆ.
ಹ್ಮ್.
ಅದು ವಾದಿರಾಜ ಭಟ್ರಂತ ನಮ್ಗೆ ಭಾಳ ಆತ್ಮೀಯರು, ನಮ್ಮ ತಂಗಿಯ ಸರ್ವತೋಮುಖ ವಿದ್ಯಾಭ್ಯಾಸದ ರೂವಾರಿ ಅವರಂತ ಹೇಳ್ಬೋದು. ಮಾತೆಯೇ ಪೇಳ್ವೆ ಯುಕ್ತಿಯ ಕೇಳೋ ಮಾತೆಯೇ ಪೇಳ್ವೆ ಯುಕ್ತಿಯ ಕೂಳ ದೈತ್ಯನ ಒದಿಪ ತೆರವನ ಕೂಳ
ದೈತ್ಯನ ವದಿಪ ತೆರವನ ಕಾಶಿ ದೇಶವ ಸಾರಿ ಕ್ಲೇಶವ ಕಾಶಿ ದೇಶವ ಸಾರಿ ಕ್ಲೇಶವ ಶ್ರೀಯ ಸುತಯನೋ ಬಾಜೇತು ಪೊರೆವಳು.
ನಿಮ್ಮೊಂದಿಗಿರುವಂತಹ ಸಹಭಾಗವತರ ಮತ್ತು ನಿಮ್ಮ ಒಡನಾಟ ಹೇಗುಂಟು?
ಒಡನಾಟ ಸಹಭಾಗವತರು ನನಗೆ ಮಾರಣಕಟ್ಟೆ ಮೇಳದಲ್ಲಿ ಸುಧಾಕರ್ ಕೊಠಾರಿ ಅಂತ ಇದ್ದ, ಆಮೇಲೆ ತಿಮ್ಮಪ್ಪ ಹೆರಂಜಾಲ, ಆಮೇಲೆ ದಿನೇಶ ದಿನೇಶ್ ಭಾಗವತ, ಅಂದರೆ ದಿನೇಶ್ ಶೆಟ್ಟಿ ಅವ ಈಗ ಮುಖ್ಯ ಭಾಗವತ ಮಾರಣಕಟ್ಟೆ ಮೇಳದಲ್ಲಾಗಿದೆ.
ಹಾ,
ಆಮೇಲೆ ಅಶೋಕ್ ಅಂತ ಒಬ್ಬ ಒಂದು ಹುಡುಗ ಇದ್ದವ ಕಡೆಯವ, ಮಂದರ್ತಿ ಮೇಳದಲ್ಲಿ ತ್ರಿವೇಶ ಮಾಡ್ಕೊಂಡಿದ್ದ.
ಆಲೂರು
ಆ ಹುಡುಗ ಎಲ್ಲ ಹುಡುಗರೆಲ್ಲ ಹುಡುಗರೆಲ್ಲ ಭಾಳ ಒಳ್ಳೆಯವರು, ಒಳ್ಳೆಯ ನಮ್ಮ ನಾನಂದ್ರೆ ತುಂಬ ಬೆಲೆ ಕೊಡುವವರು ಅವರು.
ಆಲೂರು ಅಶೋಕ್. ಹಾ ಹಾ
ನಾನು ಒಂದು ವೇಳೆ ಚೂರು ತಡ ರಂಗಸ್ಥಳ ಬಂದು ತಡ ಆದರೂ ಯಾಕೆ ತಡ ಬಂದರೆ ಕೇಳುವವರಲ್ಲ ಅವರು.
ಹಾ
ನಾನು ಹೌದು ಸಹಭಾಗವತರು ನಂಗೆ ತುಂಬ. ಇಲ್ಲೀಗ ನಾವು ಮಂದರ್ತಿ ಮೇಳದಲ್ಲಿ ನಮ್ಮ ಬಳ್ವೆ ಗಣೇಶ್ ಶೆಟ್ಟರು ಅವ್ರಿಗೆ ನನಗೆ ನಾನು ಅವರು ಸಹಭಾಗವತರು ಮುಖ್ಯ ಭಾಗವತರು ಅಂತ ನಮ್ಮೊಳಗಿಲ್ಲ.
ಹ್ಮ್
ಇಬ್ಬರು ಮುಖ್ಯ ಭಾಗವತರು, ಇಬ್ಬರು ಸಹ ಭಾಗವತರು. ಒಂದಿನ ನಾನು ಹೋಗ್ತೇನೆ, ಒಂದಿನ ಅವರು ಹೋಗ್ತಾರೆ.
ಹಾ
ಅವಳು ಸಹ ಒಳ್ಳೆ ಅನುಭವಿ, ಒಳ್ಳೆ ಒಳ್ಳೆ ನನಗೆ ನನಗೆ ನಾನು ಕಂಡ ಪ್ರಕಾರ ನನ್ನೊಟ್ಟಿಗೆ ಕಲ್ತವ್ರು ಅವರು.
ಹಾ.
ನಾನು ಅವ್ರ ಒಟ್ಟಿಗೆ ಓದ್ಕೊಂಡು ಕಲ್ತಿದ್ದೆ ಗುಣವಂತಿಕೆ ಅಂದ್ರೆ ಅವರು ಸಹ ಒಳ್ಳೆಯ ಅನು ಹಳೆ ಪ್ರಸಂಗಗಳು ಅನುಭವಿ. ನಾವು ಎರಡು ವರ್ಷ ಒಟ್ಟಿಗೆ ಇತ್ತು, ಒಟ್ಟಿಗೆ ಇದ್ದರೂ ಅವರು ಸಹ ಭಾಗವತರಲ್ಲ, ನಾವು ಅಲ್ಲ, ನಾವು ಮುಖ್ಯನೂ ಅಲ್ಲ ಅವರು. ನಾನು ಅದನ್ನು ಹೇಳ್ತಾ ಇದ್ದೆ ಅವ್ರ ಹತ್ರ. ಅವರು ಹಾಗೆ ಒಳ್ಳೆ ನಾವು ಒಳ್ಳೆ ಹೊಂದಾಣಿಕೆಯಲ್ಲಿ ನಾವು ಒಂದೊಂದು ದಿನ ತಡ ಆದ ಹತ್ರ ಹೋಗಿ ಮಾರ ನೀವು ಮೊದಲು ಆಯ್ತು ಮಾರ್ರೆ, ಒಂದೊಂದು ದಿನ ಹೌದು. ಹೀಗೆ ನಾವು ಒಳ್ಳೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇತ್ತು. ಇನ್ನೇನು ದೇವರಿಗೆ ಗೊತ್ತು.
ನೀ ಆ, ನೀವು ಯಕ್ಷಗಾನಕ್ಕೆ ಬರುವಂತಹ ಸಂದರ್ಭದಲ್ಲಿ, ಅಂದ್ರೆ ಕೇಂದ್ರಕ್ಕೆ ಬರುವಾಗ ಉಡುಪಿ ಕೇಂದ್ರ ಇದ್ದಿತ್ತಾ?
ಹ್ಞೂ ಉಡುಪಿ ಕೇಂದ್ರ ಇತ್ತು ಇತ್ತು.
ಇತ್ತು. ಆದ್ರೂ ನೀವು ಮರವಂತ ಆ, ಗುಣವಂತೆ ಕ್ಷೇತ್ರಕ್ಕೆ ಹೋದ್ರಿ.
ಅದೇ ನಾನು ಹೇಳಿದ್ನಲ್ಲ, ನಮ್ಮ ದಾಸ ಯಕ್ಷಗಾನ ವಿದ್ಯಾನಿಲಯಕ್ಕೆ ಉದ್ಘಾಟನೆಗೆ ಶಂಭು ಹೆಗಡರು ಬಂದರು.
ಹಾ
ಶಂಭು ಹೆಗಡರು ನಮ್ಮ ವಾದಿರಾಜ್ ಭಟ್ ಅಂತ ಹೇಳಿದ್ರು.
ಹಾ
ಅವರಿಗೆ ಆತ್ಮೀಯತೆ ಇತ್ತು.
ಹಾ
ಆತ್ಮೀಯತೆಯಲ್ಲಿ ಅವರು ಅಲ್ಲೂ ಅದು ಕೇಂದ್ರ ಅಲ್ಲ, ಅಲ್ಲಿಗೆ ಹೇಳಿದ್ರೆ ಅಲ್ಲಿಗೆ ಹೋಗ್ಬಿಟ್ಟೆ ನಾನು.
ಹೌದು.
ಹಾಗೆ ಗುಣ ಉಡುಪಿ ಕೇಂದ್ರನೂ ಇತ್ತು. ಈ ಮಧ್ಯೆ ಒಂದು ಕಾಳಿಂಗನವರದ್ದು ಒಂದು ಸಣ್ಣದೊಂದು ನಿಮ್ಗೊಂದು ಉದಾಹರಣೆ ಆಗ್ತದೆ. ನನ್ನ ಭಾಗವತರು ಯಕ್ಷಗಾನದಲ್ಲಿ ಕಾಳಿಂಗನೌಡರು ಅದು ಸೂರ್ಯ, ಸೂರ್ಯ ಇದ್ದಂಗೆ ಸೂರ್ಯನೇ ಸೂರ್ಯನ ಸಾಟಿ, ಬೇರೆ ಸಾಟಿ ಮಾಡಲಿ ಕಾಳಿಂಗನೌಡರಾಗೆ ನಾನು ಹೇಳ್ತೇನೆ, ನಾನು ಹೇಳ್ತೇನೆ, ಮತ್ತೊಬ್ಬ ಹೇಳ್ತೇನೆ ಅಲ್ಲ.
ಹ್ಮ್
ಆದರೆ ಕಾಳಿಂಗನೌಡರ ವಿಷಯದ ಬಗ್ಗೆ ಒಂದು ಹೇಳ್ತೇನೆ, ಸಣ್ಣದು ಸಣ್ಣದೊಂದು ಉದಾಹರಣೆ. ನಾನು ಭಾಳ ಚಿಕ್ಕವನಿದ್ದೆ. ಕಾಳಿಂಗನೌಡರು ಸಾಧಾರಣ ಇದು ನನಗೊಂದು ಹತ್ತು ಹನ್ನೆರಡು ವರ್ಷ. ನಮ್ಮ ದೊಡ್ಡಪ್ಪ ಒಂದು ಆಟ ಮಾಡಿದ್ರು ಗಂಗೊಳ್ಳಿಯಲ್ಲಿ, ಭಸ್ಮಾಸುರ ಮೋಹಿನಿ ಅಂತ.
ಹಾ
ಭಸ್ಮಾಸುರ ಮೋಹಿನಿ ಈ ಪ್ರಸಂಗದಲ್ಲಿ ಚಿಟ್ಟಾಣಿಯವರು ಭಸ್ಮಾಸುರ, ಚಿಟ್ಟಾಣಿಯವರು ಬರಲಿಲ್ಲ ಆ ದಿನ. ಹಾರಾಡಿ ಸರ್ವಣ್ಣಂದೇ ಭಸ್ಮಾಸುರ, ಕಾಳಿಂಗನೌಡರು ಪದ್ಯ. ಫಸ್ಟಿಗೆ ನಮ್ಮ ಅಪ್ಪಯ್ಯ ಕೂತ್ಕೊಂಡಿದ್ರು ಪದ್ಯಕ್ಕೆ, ಫಸ್ಟ್ ಅಪ್ಪ ಶ್ರೀನಿವಾಸ ದಾಸರು. ನಾನು ನನಗೆ ಸಣ್ಣದಿಂದ ಭಾಗವತರ ಹತ್ರನೇ ಕೂತ್ಕೊಂಡಿರುವ ಒಂದು ಅಭ್ಯಾಸ.
ಅಪ್ಪ ಪದ್ಯ ಹೇಳಿದ್ರೆ, ಆಮೇಲೆ ಅಪ್ಪ ಹೇಳಿದ್ರು, ಕಾಳಿಂಗನವ್ರು ಬಂದರು, ಎತ್ತು ಹತ್ತಿ ಕೂತ್ಕೊಂಡ್ರು, ಒಂದು ಪದ್ಯ ಹೇಳಿದ್ರು. ಪದ್ಯ ಪದ್ಯ ಹೇಳಿದ ತಕ್ಷಣ ನಾನು ಅಲ್ಲೇ ಇದ್ದೆ, ಹೇಳಿಲಿಲ್ಲ. ಅಪ್ಪ ಹೇಳಿದ್ರಂತ ನಾ ಹೇಳಿಲಿಲ್ಲ.
ಹ್ಮ್
ಈ ಗಂಡ್ಯಾರ ಅಂದ್ರು ನಾಡ್ರು, ಕಾಳಿಂಗ ನಾಡ್ರು.
ಹ್ಮ್
ಮೊದ್ಲೆಗಾರರು ಯಾರೋ ನಂಗೆ ನೆನಪಿಲ್ಲ ಈಗ.
ಹ್ಮ್
ಅಯ್ಯೋ ಮರ, ಇದು ಭಾಗವತರ ಮಗನೇ, ಶ್ರೀದಾಸರ ಮಗನೇ. ಹಾಂ ಹೌದು ಕಡೆ ನೀನು ಅಪ್ಪ ಭಾಗವತರ ಮಗನ ಕಡೆ ನೀನ ನಾಳೆ ಅಪ್ಪನ ಕಡೆಗೆ ಭಾಗವತರ ಆಯ್ಕೇನ ಅಂದ್ರೆ ಆ ಹೇಳ ಹೇಳಿದ ಮಾತಿತ್ತಲ್ಲ, ಇವತ್ತು ಅದು ಎಂದು ಸರಿಯಾಗಿ ನೆನಪ ಇತ್ತು ನನಗೆ.
ಹಾ
ಹಾಂ, ಅವ್ರು ಹೇಳಿದ ಮಾತು. ನಮ್ಮ ಇದ್ರ ಬಗ್ಗೆ ಕಾಳಿಂಗನವರು ತುಂಬ ಆತ್ಮೀಯತೆ, ನಮ್ಮ ಅಪ್ಪ ದೊಡ್ಡಪ್ಪನ ಬಗ್ಗೆ ಎಲ್ಲ ತುಂಬ ಆತ್ಮೀಯತೆ ಐತೆ. ಮತ್ತೆ ಯಾವ ಭಾಗವತರಷ್ಟಿಲ್ಲ. ಅದು ಕಾಳಿಂಗನವರು ತುಂಬ ನಮ್ಮ ಅಣ್ಣನ ಮದುವೆಗೆ ಅಕ್ಕನ ಮದುವೆಗೆಲ್ಲ ಕಾಳಿಂಗನವರು ಆವಾಗ ಪಾಪ ಬಡ ಅಂದ್ರೆ ಅವಾಗ ಇಷ್ಟೆಲ್ಲ ದುಡ್ಡು ಹಣ ಇರಲಿಲ್ಲ, ಭಾಳ ಕಮ್ಮಿ ಹಣ, ತುಂಬ ಸಹಾಯ ಮಾಡಿದರು ಕಾಳಿಂಗನವರು. ಇವಾಗ ನಮಗೂ ಹಾಗೆ ಇವಾಗ ಯಕ್ಷಗಾನದಲ್ಲಿ ಈಗ ಪಟ್ಲ ಫೌಂಡೇಶನ್ ಅವರು, ನಾನು ಮನೆ ಒಂದು ಕಟ್ತಾ ಇದ್ದೇನೆ, ಪಟ್ಲ ಫೌಂಡೇಶನ್ ಅವರು ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ. ಆಮೇಲೆ ಕಲಾರಂಗದವರು ಸಹ ನನ್ನ ಮಗನಿಗೆ ವಿದ್ಯಾಪೋಷಕ ಅಂತ ಯಕ್ಷಗಾನ ಕಲಾರಂಗ ಉಡುಪಿ ಮುರಳಿ ಕಡೆಕಾರವರು ನಮ್ಮ ಮಗನಿಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಇಂಜಿನಿಯರ್ ಮಾಡೋದು ಸುಲಭ ಅಲ್ಲ, ನಿಮಗೆಲ್ಲ ಗೊತ್ತಿದೆಯಲ್ಲ.
ಹೌದು.
ತುಂಬ ನನ್ನ ಹತ್ರ ಈ ಮೇಳ ಸಂಪಾದನೆಯಲ್ಲಿ ಮಾಡೋದು ಭಾಳ ಕಷ್ಟ.
ಹ್ಮ್
ಈಗ ಈ ಹವ್ಯಾಸಿ ಈಗ ಬೇರೆ ಬೇರೆ ನಮ್ಮ ಕಲಾರಂಗದವರು ಅವರು ಇವರೆಲ್ಲ ತುಂಬ ನನಗೆ. ಆಮೇಲೆ ಈಗ ಇಲ್ಲಿ ರಾಘವ ಯಕ್ಷ ರಾಘವ ಟ್ರಸ್ಟ್, ನಮ್ಮ ರಾಘವೇಂದ್ರ ಆಚಾರ್ಯ ಜನಸಾಲೆ ಅವರು, ಅವರು ಟ್ರಸ್ಟಿಂದನೂ ಏನಾದ್ರು ಸಹಾಯ ಮಾಡುವ ಅಂತ ಹೇಳಿದ್ದಾರೆ.
ಜನ್ಸಾಲೆ
ಆಮೇಲೆ ನಮ್ಮ ಈಗ ಶಂಕರ ನೀರ್ಕೋಟ್ ಶಂಕರ ಹೆಗಡೆ ಅಲ್ಲಿ ಒಂದು ಟ್ರಸ್ಟ್ ಮಾಡಿದಾನಂತ ಅವ, ನಾನು ನೋಡಿದೆ, ಅಭಿನೇತ್ರಿ ಅಂತ.
ಹೌದು. ಹಾ.
ಹೌದು, ಅವನು ಒಳ್ಳೆ ಹುಡುಗ. ನಮ್ಮ ನಾನು ಈಗ ಅಷ್ಟು ನಂಗೆ ಅವನಿಗೆ ಕಾಂಟ್ಯಾಕ್ಟ್ ಇಲ್ಲ, ನಂಗೂ ಅವನಿಗೂ. ಕೇಂದ್ರದಲ್ಲಿರುವಾಗ ನಾವಿಬ್ಬರು ಒಟ್ಟಿಗೆ ಇರೋದು, ಒಟ್ಟಿಗೆ ಕೂತ್ಕೊಳ್ಳೋದು, ಒಟ್ಟಿಗೆ ಮಲ್ಕೊಳ್ಳೋದು, ಒಟ್ಟಿಗೆ ಊಟ ಮಾಡೋದು. ನನ್ನಿಂದ ಭಾಳ ಸೀನಿಯರ್, ಜೂನಿಯರ್ ಅವ.
ಹಾ.
ಈಗ ಇವರೆಲ್ಲರೂ ನನ್ನ ಈ ಗಣೇಶ್ ಶೆಟ್ಟಿ, ಎನ್ ಜಿ ಹೆಗಡೆ ವಯಸ್ಸಿನಲ್ಲಿ ಭಾಳ ಸಣ್ಣವ್ರು ನನ್ನಿಂದ.
ವಯಸ್ಸಿನಲ್ಲಿ.
ನಾನು ಕೇಂದ್ರಕ್ಕೆ ಹೋಗುವಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆಗಿತ್ತು ಆವಾಗ.
ಹಾ.
ಇವರೆಲ್ಲ ಸಣ್ಣ ಹುಡುಗರಾಗ, ಈ ಗಣೇಶ್ ಶೆಟ್ಟಿ, ಆಮೇಲೆ ನಮ್ಮ ನೀಲ್ಕೋಟ್ ಶಂಕರ ಹೆಗಡೆ, ಎನ್ ಜಿ ಹೆಗಡೆ ಎಲ್ಲ ಭಾಳ ಸಣ್ಣವರು, ಸಣ್ಣವರು ಸಣ್ಣವರು. ನಾವೆಲ್ಲ ಒಟ್ಟಿಗೆ ಇರೋದು ಆವಾಗ. ಈಗ ಈ ಟ್ರಸ್ಟಿಗಳೆಲ್ಲ ಇರೋದ್ರಿಂದ ಈಗ ಸ್ವಲ್ಪ ಯಕ್ಷಗಾನ ಕಲಾವಿದರಿಗೆ ಅನುಕೂಲ ಮಾರ, ತುಂಬ ಮೊದಲಿನಷ್ಟು ಕಷ್ಟ ಇಲ್ಲ ಈಗ. ಪಟ್ಲದವ್ರದ್ದು, ಕಲಾರಂಗದವ್ರದ್ದು ಏನೋ ಒಂದು ಬಸ್ ಪಾಸ್ ಅವ್ರಿಗೆ ಇದೆಲ್ಲ ಮಾಡಿ, ಏನೋ ಒಂದು ಇನ್ಶೂರೆನ್ಸ್ ಅದೆಲ್ಲ ಮಾಡಿ ತುಂಬ ಇದು ಭಾಳ ಹೆಲ್ಪ್ ಮಾಡ್ತಾರಪ್ಪ. ನಾವು ಮತ್ತೇನು ಮಾಡ್ಲಿಕ್ಕಾಗತ್ತೆ ಅವ್ರಿಗೆ ಪಾಪ, ನಮಗೆ ಬೇಕಾದಷ್ಟು ಕೊಡ್ಲಿಕ್ಕೆ ಅವ್ರಿಗಾಗತ್ತ ಮಾರ, ಈಗ ನಿಮ್ಗಾಗತ್ತ ನನಗಾಗತ್ತ, ಅದಿಷ್ಟು ಮಾಡ್ತಾರಲ್ಲ. ಈಗ ಪಟ್ಲದವ್ರ ಪಾಪ ಎರಡೂವರೆ ಲಕ್ಷ ನನ್ನ ಮನೆ ಕಟ್ಲಿಕ್ಕೆ ಕೊಟ್ಟರು. ಅವ್ರು ಯಾವ ಇದರಿಂದ ಕೊಟ್ಟರು ಹೇಳಿ, ಒಂದು ಯಕ್ಷಗಾನ ಕಲಾವಿದ ಅಂತ ಕೊಟ್ಟರು, ಯಾರು ಕೊಡ್ತಾರೆ ಈ ಕಾಲದಲ್ಲಿ? ಆಮೇಲೆ ನನಗೆ ಮನೆ ಒಂದು ಮನೆ ಕಟ್ತಾ ಇದ್ದೇನೆ, ಸ್ವಲ್ಪ ಕಷ್ಟದಲ್ಲಿದ್ದೇನೆ ಈಗ. ನಮ್ಮ ಮಾರಣಕಟ್ಟೆ ಮಂಜೂರು ಒಂದು ಐವತ್ತು ಸಾವಿರ ಕೊಟ್ಟಿದ್ರು. ಆಮೇಲೆ ನಮ್ಮ ಶಶಿಕಾಂತ್ ಆಚಾರ್ಯ ಅಂತ ಬ್ರಾಹ್ಮಣರು, ಅವರು ಇಂಜಿನಿಯರ್, ಅಮೇರಿಕದಲ್ಲಿದ್ದರು, ಅವರು ಈಗ ಬೆಂಗಳೂರಲ್ಲಿದ್ದರು, ಅವರು ಒಂದು ಇಪ್ಪತ್ತೈದು ಸಾವಿರ ಕೊಟ್ಟಿದ್ದರು.
ಹಾ.
ಆಮೇಲೆ ಒಂದು ಹತ್ತು ಸಾವಿರ ಸುಶೀಲ ಮತ್ತು ಹೈದರಾಬಾದಿನವರು, ಅವರು ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು. ಈಗ ತುಂಬ ಅದು ಸ್ವಲ್ಪ ಕೆಲಸ ಮಾಡಿಸ್ಕೊಂಡು ನಿಲ್ಸ್ಕೊಂಡಿದ್ದೇನೆ. ಈ ಕೆಲಸ ಆಗ್ತಾ ಇದೆ, ಏನೋ ಒಂದು ಸ್ವಲ್ಪ ಇನ್ನಾದರೂ ಇನ್ನೊಂದು ಸ್ವಲ್ಪ ಸುಮಾರು ದುಡ್ಡು ಬೇಕೀಗ. ಅದೇ ಅದು ಅತೀ ಕೆಳಮಟ್ಟಕ್ಕೆ ಇಳಿಲಿಕ್ಕೆ ನಮ್ಮ ಹತ್ರ ಆಗುವುದಿಲ್ಲ.
ಅತೀ ಕೆಳಮಟ್ಟಕ್ಕೆ ಇಳಿಲಿಕ್ಕೆ ಆಗುದಿಲ್ಲ. ಅದೇ ನಮ್ಮ ಪ್ರಾಬ್ಲಮ್ ಆಗುತ್ತೆ ಅದು.
ಆ ನಮ್ಮ ಸಂದರ್ಶನವನ್ನ ಕಂಡಂತಹ ಪ್ರೇಕ್ಷಕರು ಆ, ದಾಸರ ಒಂದು ಸಂದರ್ಶನವನ್ನ ಮಾಡಿ ಎನ್ನುವುದಾಗಿ ನಮ್ಮಲ್ಲಿ ಒಬ್ರು ಸ್ನೇಹಿತರು ಹೇಳಿದ್ರು.
ಹ್ಮ್ ಹ್ಮ್
ಅಂದ್ರೆ ಪ್ರೇಕ್ಷಕ ವರ್ಗದ ಬಗ್ಗೆ ಹೇಳುವುದಾದ್ರೆ,
ಪ್ರೇಕ್ಷಕ ವರ್ಗದರ ಬಗ್ಗೆ ನನಗೆ ಈಗ ಸಾಧಾರಣ ಸಂಪ್ರದಾಯ ಶೈಲಿಯಲ್ಲಿ ಹೇಳ್ತಾರೆ ಅಂತ ತುಂಬಾ ಇದಿದೆ. ಆದರೆ ಸಂಪ್ರದಾಯ ಶೈಲಿ ಎಷ್ಟು ಜನ ಇಷ್ಟಪಡ್ತಾರೋ ಗೊತ್ತಿಲ್ಲ. ಅಲ್ಲ, ಪ್ರೇಕ್ಷಕರು ತುಂಬಾ ಜನ ನಂಗೆ ಮಾರಣಕಟ್ಟೆ ಮಾಡಿದ ಅಭಿಮಾನಿಗಳು, ಮಂದರ್ತಿ ಮಾಡಿದ ತುಂಬಾ ಜನ ಅಭಿಮಾನಿಗಳು ನನ್ನನ್ನು ಲೈಕ್ ಮಾಡಿದವರು ಇದ್ದಾರೆ. ಈಗ ಅಂತ ನೀವು ಕೊಡಿ ಬನ್ನಿ, ಅದು ಮಾರಣಕಟ್ಟೆ ಮಾಡೋದಕ್ಕೂ ಬನ್ನಿ ಮಾರ್ರೆ, ಈ ಮುನಾ ಬನ್ನಿ ಮಾರಣಕಟ್ಟೆ ಮಾಡ್ಕಂತ ಕರೆಯವರು ಈಗಲೂ ಆಲೂರು ನಮ್ಮ ಹಾಲ್ಕಲ್ಲಿ ಸೋರ್ಸ ನೋಡುವ, ಬ್ರಹ್ಮಲಿಂಗ ಕರ್ಸ್ಕೊಂಡ್ರೆ ಮತ್ತೆ ಬರುವ, ನಾನೇನು ಅಲ್ಲೇನು ನಾನು ಜಗಳ ಮಾಡ್ಕೊಂಡು ಅಥವಾ ಅಲ್ಲಿನವ್ರಿಗೆ ಬೈದು ಬರಲಿಲ್ಲ. ಏನೋ ಒಂದು ನಮಗೂ ಅವ್ರಿಗೊಂದು ಸಣ್ಣ ವೈ ಮನಸ್ಸಾಯ್ತು, ಸಣ್ಣ ಅದು ಇರುವುದು ಯಕ್ಷಗಾನದಲ್ಲಿ ಇರುವುದು. ಈಗ ನಮಗೂ ನಿಮಗೂ ಒಂದು ಜಗಳ ಆಗ್ತದೆ, ಸಣ್ಣ ಬಿಟ್ಟೆ ಮತ್ತೆ ಹೋಗ್ಬಾರ್ದಂತ ಏನಿಲ್ಲ. ನಾನೇನು ಜಗಳ ಮಾಡ್ಕೊಂಡು ಬರಲಿಲ್ಲ, ಅಲ್ಲಿದ್ದವ್ರಿಗೆ ಬೈದು ಬರಲಿಲ್ಲ, ಕಲಾವಿದರಿಗೆ ನಿಷ್ಠೂರ ಮಾಡ್ಕೊಂಡು ಬರಲಿಲ್ಲ, ಇಲ್ಲೂ ಹಾಗೆ ಅಲ್ಲೂ ಹಾಗೆ ಬಂದೆ. ಇನ್ನು ಹೇಳಕ್ಕಾಗೋದಿಲ್ಲ. ಇನ್ನು ಬ್ರಹ್ಮಲಿಂಗ ಏನ್ ಮಾಡ್ತಾನೋ, ಮಂದರ್ತಿ ಅಮ್ಮ ಏನ್ ಮಾಡ್ತಾಳೋ ಅದು ಅವ್ರಿಗೆ ಬಿಟ್ಟದಷ್ಟೆ.
ಯಕ್ಷಗಾನದಲ್ಲಿ ಸಂತಸದ ಕ್ಷಣ ಅಂತ ಹೇಳಿದ್ರೆ ಯಾವ್ದು?
ಸಂತಸದ ಕ್ಷಣ ಮುಂಬೈಯಲ್ಲಿ ನನಗೊಂದು ಒಳ್ಳೆ ಸನ್ಮಾನ ಮಾಡಿದರು ಮಾಟುಂಗದಲ್ಲಿ ಒಂದು.
ಹಾ
ಇನ್ನು ಬೆಂಗಳೂರಲ್ಲಿ ನಂದೇ ಶಿಷ್ಯ ಅವ ಶಂಕರ ಅಂತ ಒಬ್ಬ ಹುಡುಗ, ಅಡ್ಡಿಪೆಟ್ಟಿಗೆ ಮಂಜುಣ್ಣನ ಮಗ ಶಂಕರ ಮಡಿವಾಳ ಇರ್ಬೇಕು, ಅವನ್ ಸನ್ಮಾನ ಮಾಡಿದ ಬೆಂಗಳೂರಲ್ಲಿ.
ಹಾ
ಅದು ಒಳ್ಳೆ ಒಳ್ಳೆ ಗ್ರೈಡ್ ಆಗಿ ಒಳ್ಳೆ ಮಾಡಿ ಮಾಡಿ ಅದು ಸಂತಸದ ಕ್ಷಣ.
ಹಾ ಹಾ ಅದೇ ರೀತಿ ಸಂದ ಪ್ರಶಸ್ತಿಗಳು ಯಾವ್ದಾದ್ರು ಉಂಟಾ ಹೇಳ್ಬೋದಾ?
ಒಂದು ಹತ್ತು ಹದಿನೈದು ಸನ್ಮಾನ ಆಗಿದೆ. ಹಾ ಹೌದು, ನಮ್ಮ ಪ್ರಶಸ್ತಿ ಅಂತ ಹೇಳಿದರೆ ರಾಜ್ಯೋತ್ಸವ ಪ್ರಶಸ್ತಿ ಕಟ್ಟಿದೆ ಬಿ ಎಂ ಎಸ್ ಕಾಲೇಜಿಂದ.
ಹಾ
ಅಲ್ಲಿಂದ ಒಂದು ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಸನ್ಮಾನಗಳು ತುಂಬ ಆಗಿದೆ. ಹೌದು, ಬಿ ಎಂ ಎಸ್ ಕಾಲೇಜ್ ಕಾಲೇಜಿನಲ್ಲಿ ಬೆಂಗಳೂರಿನ B M S ladies college ಅಲ್ಲಿನ ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಕೊಟ್ಟಿದ್ದಾರೆ. ಆ ದಿನ ಒಂದು ಆಟ ಮಾಡಿ ಅವರಿಗೆ ಖುಷಿಯಾಗಿ ಭಾಗವತಿಗೆ ಒಂದು ರಾಜ್ಯೋತ್ಸವ ನಮ್ಮ ವತಿಯಿಂದ ಕೊಡುವಂತ ಒಂದು ಇವತ್ತು ಆ ಪ್ರಶಸ್ತಿ ಎಲ್ಲ ಮನೆಯಲ್ಲಿ ಹಾಗೆ ಇದೆ.
ಹಾ ಅದೇ ರೀತಿ ಬೇಸರದ ಸಂಗತಿ, ಯಾರ್ದಾದ್ರ ಮೇಲೆ ಮನಸ್ತಾಪದ ಆದಂತಹ ವಿಚಾರ ನೆನಪಿಗೆ ಇದ್ದ?
ತುಂಬಾ ಇದೆ, ತುಂಬಾ ಇದೆ. ಬೇಸರದ ಸತಿ ಒಂದೊಂದ್ಸಲ ತುಂಬಾ ಬೇಸರ ಆಗ್ತದೆ. ಅಂದ್ರೆ ನೋಡಿ, ನಾವು ಪ್ರಾಮಾಣಿಕತೆಯಿಂದ ಇರುವಾಗ ನಮ್ಮನ್ನ ತುಂಬಾ ಕೆಲವು ಸಲ ತುಂಬಾ ಕಮ್ಮಿ ಮಾಡಿ ಬಿಡ್ತಾರೆ ಜನ.
ಹಾ ಹಾ
ಜನ ಅಲ್ಲ, ಮ್ಯಾಲ ಯಜಮಾನ್ರೆ ಅಲ್ಲ, ಅವ್ರು ಇವ್ರಂತ ಹೇಳುದಿಲ್ಲ ನಾನು, ನಮ್ಮನ್ನು ಬಹಳ ಕಮ್ಮಿ ಮಾಡಿ ಬಿಡ್ತಾರೆ.
ಹಾ
ಅಂದ್ರೆ ಏನೋ ಒಂಥರ ಮಾಡಿ ಬಿಡ್ತಾರೆ. ನಾವು ತುಂಬಾ ಮನಸ್ಸಿಗೆ ಬೇಸರ ಆಗ್ತದೆ.
ಮನಸ್ತಾಪ. ಹಾ
ಹೌದಾ? ತುಂಬಾ ಇತ್ತು, ಪ್ರತಿ ವರ್ಷನೂ ಆಗ್ತಾ ಇರ್ತದೆ.
ಸುದೀರ್ಘವಾದಂತಹ ಪ್ರಯಾಣವನ್ನ ಯಕ್ಷರಂಗ ಜೀವನದಲ್ಲೇ ನೀವು ಕಳೆದವರಿದ್ದೀರಿ.
ಹ್ಮ್
ಸಾರ್ಥಕತೆಯ ಕ್ಷಣ ಅಂತ ಹೇಳಿದ್ರೆ ಯಾವ್ದಂತ ಹೇಳ್ಬೋದಾ?
ಸಾರ್ಥಕ ಕ್ಷಣ ಅಂದ್ರೆ ನಾನು ಒಂದು ಈ ಸಾರ್ಥಕ ಕ್ಷಣ ಅಂದರೆ ಹೌದು, ನಾವು ಧನ್ಯ ಆಯ್ತಂತ ಹೇಳ್ಬೋದು, ನನಗೇನೆ ತೊಂದರೆ ಇಲ್ಲ.
ಜೀವನ ಧನ್ಯ ಆಯ್ತು ಎನ್ನುವಂತಹ.
ಆದರೆ ಯಕ್ಷಗಾನದಲ್ಲಿ ಸಂತೃಪ್ತ ನಾನು.
ಹಾ.
ಯಕ್ಷಗಾನದಲ್ಲಿ ನಾನು ಯಕ್ಷಗಾನ ಯಾವತ್ತೂ ದೂರುವುದಿಲ್ಲ, ಯಕ್ಷಗಾನದಲ್ಲಿ ಸಂತೃಪ್ತ. ಎರಡು ಮಕ್ಕಳು, ಹೆಂಡತಿ ವಿಜಯ, ಒಬ್ಬ ಮಗ ವಿವೇಕ್, ಇನ್ನೊಬ್ಬ ನಿಶಾಂಕ್, ಎರಡು ಮಕ್ಕಳು, ಹೆಂಡತಿ ವಿಜಯ.
ಹ್ಮ್ ಹ್ಮ್
ನಾನು ಸಂಸಾರದಲ್ಲೂ ಧನ್ಯ, ಯಕ್ಷಗಾನದಲ್ಲೂ ಧನ್ಯ.
ಹ್ಮ್
ಒಬ್ಬ ಮಗ ಇಲ್ಲಿ ಈಗ ಆಳ್ವಾಸಲ್ಲಿ ಇಂಜಿನಿಯರ್ ಓದ್ತಾ ಇದ್ದ, ದೊಡ್ಡವ.
ಹಾ. ಹ್ಮ್
ಆಯ್ತು, ಇವನು ಫೈನಲ್ ವರ್ಷ, ಫೈನಲ್ ಈ ವರ್ಷ
ಹಾ.
ಕಂಪ್ಯೂಟರ್ ಸೈನ್ಸ್ ಓದಿ ಓದ್ತಾ ಇದ್ದ. ಇನ್ನೊಬ್ಬ ಎಸ್ ಎಲ್ ಸಿ ನಿಶಾಂಕ. ಅದು ಸಾರ್ಥಕ ಕ್ಷಣ ಅಂದ್ರೆ ನಾನು ಈ ಯಕ್ಷಗಾನದಿಂದಾನೇ ದೂರ ದೂರ ಊರು ಊರದ ಪ್ರಯಾಣ ಬೆಳೆಸಿದ್ದು.
ಹಾ.
ಡೆಹ್ರಾಡೂನು, ಜಮ್ಮು ಕಾಶ್ಮೀರ, ಆಮೇಲೆ ವಿದೇಶಕ್ಕೆ ಹೋಗಲಿಲ್ಲ.
ಹಾ. ಹಾ. ಹಾ.
ವಿದೇಶಕ್ಕೆ ಹೋಗಬೇಕಿತ್ತು, ಆವಾಗ ಪಾಸ್ಪೋರ್ಟ್ ಇಲ್ಲ, ರೆಡಿ ಇತ್ತು, ಏನು ಮಾಡೋದು ಬಿಡಿ, ಅದು ತಪ್ಪಿ ಹೋಯ್ತು.
ಹಾ.
ದುಬೈಗೆ ಹೋಗೋದಿತ್ತು, ಅದು ಪಾಸ್ಪೋರ್ಟ್ ಒಂಚೂರು ನನ್ನ ಪ್ರಾಬ್ಲಮ್ ಆಯಿತು.
ಹಾ.
ಇದು ನಾನು ಮೊನ್ನೆ ಎರಡು ವರ್ಷ ಹಿಂದೆ ಹೋಗೋನಿದ್ದೆ, ಆಯ್ತು.
ಹ್ಮ್
ಆಮೇಲೆ ಬೆಂಗಳೂರು, ಮುಂಬೈ, ಚೆನ್ನೈ, ಚೆನ್ನೈಗೆ ಹೋಗಿದ್ದೆ ಯಕ್ಷಗಾನಕ್ಕೆ.
ಹ್ಮ್
ಈಗ
ಮುಂಬೈಗೆ ಸಿಂಗಲ್ ಆಗಿ ಹೋದದ ಅಥವಾ ಟೀಮ್ ಜೊತೆಗೆ ಹೋದದ?
ಟೀಮ್ ನಾನು ಮಾರಣಕಟ್ಟೆ ಮಾಡಿದ ಟೀಮಿಗೆ ಹೋಗಿದ್ದೆ, ಸಿಂಗಲ್ ಆಗಿ ಹೋಗಿದ್ದೆ.
ಹೌದು ಹಾ.
ಹೌದು, ಸಿಂಗಲ್ ಆಗಿ ಪದ್ಯ ಹೇಳಲಿಕ್ಕೆ ಅಲ್ಲಿ ಇದು ಮಾಟುಂಗ ಹಾಲಲ್ಲಿ ನಾಟ ಎಲ್ಲ ಆಗಿತ್ತು, ಅದಕ್ಕೂ ಸಿಂಗಲ್ ಆಗಿ ಹೋಗಿದ್ದೆ.
ಹಾ.
ಮತ್ತು ಮಾರಣಕಟ್ಟೆ ಟೀಮಿಗೆ ಹೋಗಿದ್ದೆ ನಾನು ಒಂದು ವರ್ಷ.
ಹಾ.
ಹೌದು, ತುಂಬ ಸನ್ಮಾನಗಳು ತುಂಬ ಮಾಡಿದರು ನಮ್ಮ ರಮೇಶ್ ಅಣ್ಣ ಅಂತ, ಸಿವಿಲ್ ರಮೇಶ್ ಅಣ್ಣ ಅಂತ, ತುಂಬ ನನಗೆ ಸನ್ಮಾನ ಗಿನ್ಮಾನ ಎಲ್ಲ ಮಾಡಿಸಿದ್ದಾರೆ ಆ ಕಡೆ.
ಹಾ.
ಆ ಕಡೆ ಅವ್ರು ಸಹ ಯಕ್ಷಗಾನ ಅಭಿಮಾನಿಗಳು ತುಂಬ ಖುಷಿ ಪಟ್ಟಿದ್ದಾರೆ ನನ್ನ ಬಗ್ಗೆ.
ಹಾ.
ಅಲ್ಲಿ ಕೊಲ್ಯಾರು ರಾಜೀವ ಶೆಟ್ಟಿ ಎಟ್ರಂತ ಒಬ್ಬರಿದ್ದರು, ಕೊಲ್ಯಾರು ರಾಜೀವ ಶೆಟ್ಟಿ ಅಂತ, ತುಂಬ ಯಕ್ಷಗಾನ ವಿಮರ್ಶಕರು. ಅವರಿಗೆ ಮೊದಲು ನನ್ನ ಬಗ್ಗೆ ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು. ಆಮೇಲೆ ಅವ್ರಿಗೆ ಹೇಳಿದ್ರು ನನ್ನ ಹತ್ರ, ನನಗೆ ಗೊತ್ತಿಲ್ಲ ಮಾರ್ರೆ ನಿಮ್ಮ ಬಗ್ಗೆ, ನಾನು ಪದ್ಯ ಕೇಳಿದ ಮೇಲೆ ಗೊತ್ತಾಯ್ತು ನೀವು ಯಾರ ಏನಂತ, ನಾ ದಾಸರ ಮಗ ಅಂತ ಗೊತ್ತಾಯ್ತು ಅಂದೆ.
ಹಾ.
ಆಮೇಲೆ ಅಲ್ಲಿ ಒಂದು ಒಂದು ಪೇಪರ್ ಬರ್ತಾ ಇತ್ತು ಮುಂಬೈಯಲ್ಲಿ, ಯಾವ್ದು ನೋಡಿ ಅದು, ಕರ್ನಾಟಕ ಮಲ್ಲನ ಯಾವುದೇ ಒಂದು ಹೆಸರಿತ್ತಪ್ಪ ಅದಕ್ಕೆ, ನನಗೆ ನೆನಪಿಲ್ಲ ನನಗೆ.
ಹಾ.
ಆ ಪೇಪರಲ್ಲಿ ಸಹ ಆರ್ಟಿಕಲ್ ಕೊಟ್ಟಿದ್ದಾರೆ ನನ್ನ ಬಗ್ಗೆ ಅವರು.
ಹಾ. ಹಾ.
ಒಂದು ದಾಸರ ಮನೆತನದ ಭರವಸೆಯ ಕೊಂಡಿ ಅಂತ ಒಂದು ಕೊಟ್ಟಿದ್ದರು ಅವರು, ಕೊಲ್ಯಾರ ರಾಜ ಶೆಟ್ರು.
ಹಾ.
ಹೌದು, ಕೊಲ್ಯಾರ ರಾಜ ಶೆಟ್ರು. ಈ ಅದು ಪೇಪರ್ ಸಹ ಈ ಸಹ ನನ್ನ ಹತ್ರ ಇರ್ಬೇಕು ಆ ಪೇಪರ್.
ಹಾ.
ಅದೇ.
ಅದೇ ರೀತಿ ನೀವು ಕೇಂದ್ರದ ವತಿಯಿಂದ ಯಕ್ಷಗಾನವನ್ನು ಮಾಡಿದಂತಹ ನೆನಪುಂಟಾ?
ಹೌದು, ಕೇಂದ್ರದ ವತಿಯಿಂದ ಅಂತ ಹೇಳಿದ್ರೆ ನಾವು ಎರಡು ಆಟ ಮಾಡಿತ್ತು.
ಹಾ.
ಒಂದು ಧ್ರುವ ಚರಿತ್ರೆ ನಾವು ಕೇಂದ್ರದಲ್ಲಿರುವಾಗ, ಗುಣವಂತೆ.
ಹಾ. ಎಲ್ಲಿ? ಗುಡುವ.
ಹಾಂ, ಒಂದು. ಇನ್ನೊಂದು ಹಿಡಿಂಬ ವಿವಾಹ, ಅದು ಇಲ್ಲಿ ಅದು ಇಡಗುಂಜಿ ದೇವಸ್ಥಾನದಿದ್ರೆ ಶಂಭುಗೌಡರದ್ದು ಎಲ್ಲ ನಿರ್ದೇಶಕರು, ಶಂಭುಗೌಡರ ಒಟ್ಟಿಗೆ ಅವರೇ ಮಾಡಿ ಕೇಂದ್ರ ಲಾಸ್ಟ್ ಆಗುವ ವರ್ಷ ಒಂದು ಮಾಡಿದರು.
ಹಾ. ಹಾ. ಹ್ಮ್.
ಆಮೇಲೆ ಈ ಮಧ್ಯೆ ನಾನು ಶಂಭುಗೌಡರ ಒಟ್ಟಿಗೆ ಇರುವಾಗ ಅಲ್ಲೆಲ್ಲ ಆಟಕ್ಕೆ ಹೋಗ್ತಿದ್ದೆ, ಒಂದು ಶಂಭುಗೌಡ ಟೀಮಿಗೆ ಹೋಗ್ತಾ ಇದ್ದೆ ಅಲ್ಲಿ.
ಹಾ.
ನೆಬ್ಬೂರು ಭಾಗವತರಿದ್ರು, ಪ್ರಭಾಕರ್ ಭಂಡಾರ್ ಮೊದಲೇ, ಯಾಜಿ ಅವರು ಕೃಷ್ಣ ಯಾಜಿ ಗೊತ್ತಿರ್ಬೋದು ನಿಮ್ಗೆ, ಅವ್ರು ಚಂಡೆ, ಒಳ್ಳೆ ಚಂಡೆ, ಒಳ್ಳೆ ಮೊದಲೇ.
ಹಾ.
ನಾನು ನೆಬ್ಬೂರು ಹೋಗಿದ್ರೆ ಅಲ್ಲಿ ನಾನು ಅಂದರೆ ನಾವು ಕೇಂದ್ರದ ವತಿಯಿಂದ ಹುಡುಗರಾಗಿ ಹೋಗ್ತಾ ಇತ್ತು.
ಹಾ.
ನೆಬ್ಬೂರು ಭಾಗವತರು ಹೇಳ್ತಿದ್ರು, ಏ ದಾಸ ನಾಲ್ಕು ಪದ ಹೇಳ, ಫಸ್ಟಿಗೆ ಹೇಳ, ನಾ ಬತ್ನಾ ಹೇಳ. ನಾನು ಸ್ವಲ್ಪ ಒಂದು ಪೀಠಿಗೆ ತ್ರಿವೇಶ ಎಲ್ಲ ಇರ್ತಾ ಇತ್ತು.
ಹಾ.
ಅಂದರೆ ಆ ಪೀಠಿಗೆ ತ್ರಿವೇಶದಲ್ಲೆಲ್ಲ ನಾನೊಂದು ಮಧ್ಯದ ಮುದದಿಂದ ಹೇಳಿ ಒಂದು ಪೀಠಿಗೆ ತ್ರಿವೇಶ ಎಲ್ಲ ಮಾಡಿ ಫಸ್ಟ್ ಸ್ಟಾರ್ಟ್ ಒಂದು ಎರಡು ಪದ್ಯ ಹೇಳಿ ಆಮೇಲೆ ನೆಬ್ಬೂರು ಭಾಗವತರು ಬರ್ತಾಯಿದ್ರು.
ಹಾ.
ಅದು ನನಗೆ ಒಂದು ಅವಕಾಶ ಶಂಭು ಕೊಟ್ಟಿದ್ರು, ಪದ್ಯ ಹೇಳುವ ಅವಕಾಶ.
ಹಾ.
ನನ್ನ ಬಗ್ಗೆ ಭಾಳ ಇದಿತ್ತು ಅವರಿಗೆ. ಅವರು ಸಹ ನೆಬ್ಬೂರು ಶಂಭು ಹೆಗಡೆಯವರು ಪಾಪ ಒಳ್ಳೆ ಮನುಷ್ಯರು ಅವರೆಲ್ಲ. ಮಾಬ್ಲೆಗಡವರು ಮಾಬ್ಲೆಗಡರು ನನ್ನನ್ನು ಮನೆಗೆ ಕರ್ಸ್ಕೊಳ್ತಿದ್ರು ಅಲ್ಲಿ, ಬಾ ಮನೆ ಬಾರ ದಾಸ ಅಭ್ಯಾಸ ಮಾಡುವ ಹಾಗೆ ಹೀಗೆ ಅಂತ. ಭಾಳ ಮರೆಯ ಒಳ್ಳೆ ಸ್ವರ ಇತ್ತು ನಿನಗೆ, ಒಳ್ಳೆ ಅಭ್ಯಾಸ ಮಾಡ ನೀನು ಹಾಗೆ ಹೀಗೆ ಅಂದರೆ ಅವ್ರಿಗೆ ಭಾಳ ಖುಷಿ ಇತ್ತು ನನ್ನ ಬಗ್ಗೆ. ಪದ್ಯನೂ ಹೇಳಿಕೊಡ್ತಾ ಇದ್ರು. ನಾನು ಅವ್ರ ಮನೆ ಸಹ ಅವಾಗ ಹೋಗ್ತಾ ಇದ್ದೆ.
ಮಾರಣಕಟ್ಟೆ ಮೇಳಕ್ಕೆ ಬರುವಂತಹ ಪೂರ್ವದಲ್ಲಿ ಆ ನೀವು ಯಾವ್ದಾದ್ರು ಯಕ್ಷಗಾನ ಕಾರ್ಯಕ್ರಮದಲ್ಲಿ ಭಾಗವತಿಕೆ ಮಾಡಿದ್ದುಂಟಾ?
ಹ್ಮ್ ಮಾರಣಕಟ್ಟೆ ಮೇಳಕ್ಕೆ ಬರುವ ಮೊದಲು, ಇದೊಂದು ಮರ್ತು ಹೋಯ್ತು ನನಗೆ, ಮಾರಣಕಟ್ಟೆ ಮೇಳಕ್ಕೆ ಬರುವ ಮೊದಲು ಬೆಂಗಳೂರಿನ ಒಂದು ಕರ್ನಾಟಕ ಕಲಾದರ್ಶಿನಿ ಅಂತ ಇದೆ, ಅದು ಒಳ್ಳೆ ಟೀಮು, ಇವಾಗಲೂ ಇದೆ, ಒಳ್ಳೆ ನಡೀತಾ ಇದೆ.
ಹಾ. ಹಾ. ಹ್ಮ್. ಹಾ.
ಅಲ್ಲಿ ಒಂದು ಶ್ರೀನಿವಾಸ ಆಸ್ಥಾನ ಅಂತ, ಗೌರಿ ಶ್ರೀಮತಿ ಗೌರಿ ಶ್ರೀನಿವಾಸ ಆಸ್ಥಾನ ಅಂತ ಅವರು ಅದನ್ನ, ಅದು ಒಳ್ಳೆ ಟೀಮು.
ಹಾ. ಹಾ.
ಅಲ್ಲಿಗೆ ಒಂದು ಎರಡು ವರ್ಷ ನಾನು ಅವರೊಟ್ಟಿಗೆ ಇದ್ದೆ.
ಹಾ.
ಅಲ್ಲಿ ಸ್ವಲ್ಪ ಹೆಲ್ಪ್ ಆಯ್ತು ನನಗೆ ಆ ಪ್ರಸಂಗಗಳೆಲ್ಲ, ಈ ಭಸ್ಮಾಸುರ ಮೋಹಿನಿ ಅದೆಲ್ಲ ಸ್ವಲ್ಪ ಅಲ್ಲಿ ಅನುಕೂಲ ಆಯ್ತು. ಕೇಂದ್ರ ಬಿಟ್ಟವ ಅವರೊಟ್ಟಿಗೆ ಒಂದೆರಡು ಅವ್ರ ಮನೆಯಲ್ಲೇ ನಾನು ಇರ್ತಾ ಇದ್ದೆ.
ಹ್ಮ್.
ಅಂದ್ರೆ ಮನೆಯವ್ರು ಹಾಗೆ, ಅವರು ಹಾಗೆ ಬಹಳ ಆತ್ಮೀಯತೆಯಿಂದ ನಮ್ಮನ್ನ ನನ್ನನ್ನು ನೋಡ್ಕೊಳ್ತಾ ಇದ್ರು.
ಹಾ.
ಇಡೀ ಮನೆಯನ್ನ ನನ್ನ ಮೇಲೆ ಬಿಟ್ಟು ಹೋಗ್ತಿದ್ರು ಅವ್ರು. ಅವರು ಇಬ್ರು, ಒಬ್ರು ಇಬ್ರು ಬ್ಯಾಂಕಲ್ಲಿ ಇರುವವರು, ಶ್ರೀನಿವಾಸ ಆಸ್ಥಾನ ಆರ್ ಬಿ ಐ.
ಹಾ.
ಈ ಮೇಡಮ್ ಅವರು ಯಾವ ಸಿನ್ ಕೆನರಾ ಬ್ಯಾಂಕ್ ಯಾವುದೋ ಒಂದು ಬ್ಯಾಂಕ್ ಇರ್ಬೇಕು, ಅವರು ಇರಬೇಕು. ಅವರು ಇಡೀ ಮನೆಯನ್ನ ನನ್ನ ಮೇಲೆ ಬಿಟ್ಟು ಹೋಗ್ತಾ ಇದ್ರು. ನನ್ನ ಮೇಲೆ ಅಷ್ಟು ನಂಬಿಕೆ ಅವರಿಗೆ. ನಾನು ಅವಾಗ ಸಣ್ಣದಿದ್ದೆ ಬಿಡಿ, ಒಂದು ಇದೊಂದು ಇಪ್ಪತ್ತೈದು ವರ್ಷ ಹಿಂದೆ. ಇವಾಗಲೂ ಇತ್ತು, ಆವಾಗ ಇತ್ತು. ಅದ್ರ ಮೇಲೆ ಅದರ ನಂತರ ಎರಡು ವರ್ಷ ಅವರೊಟ್ಟಿಗೆ ಅಲ್ಲಿ ಬೀದರು, ಗುಲ್ಬರ್ಗ, ಆಮೇಲೆ ರಾಯಚೂರು, ಈ ಕಡೆ ಮೈಸೂರು, ಮಂಡ್ಯ, ಮುದ್ದೂರು ಎಲ್ಲ ಊರಿಗೆ ಗೌರ್ಮೆಂಟ್ ಕಾರ್ಯಕ್ರಮಕ್ಕೆ ನಾವು ಹೋಗ್ತಾ ಇತ್ತು.
ಹಾ.
ಈ ಇದ್ರ ಬಗ್ಗೆ, ಈ ಸಾಂಕ್ರಾಮಿಕ ರೋಗಗಳ ಬಗ್ಗೆ, ಏಡ್ಸ್, ಆಮೇಲೆ ಮತ್ತೆ ಇಲಿ ಜ್ವರ, ಜನಜಾಗೃತಿ, ಹಾ ಅದೆಲ್ಲ ಕೆಲವೆಲ್ಲ ಒಂದೆಲ್ಲ ಇತ್ತಪ್ಪ, ಈಗ ನೆನಪಾಗೋದಿಲ್ಲ ನನಗೆ.
ಹಾ ಹಾ. ಜನಜಾಗೃತಿಯ.
ಅದೆಲ್ಲ ಅದ್ರ ಬಗ್ಗೆ ಎಲ್ಲ ಯಕ್ಷಗಾನ ಮಾಡ್ಕೊಂಡು ಅದ್ರ ಮೇಲೆ ಮೇಳಕ್ಕೆ ಹೋದೆ ನಾನು.
ಹಾ.
ಹ್ಞೂ
ಆ ಅದೇ ರೀತಿ ನಿಮ್ಮ ಮಕ್ಕಳು ಯಕ್ಷಗಾನಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ನಿಮ್ಮ ಅಭಿಪ್ರಾಯ?
ಯಕ್ಷಗಾನಕ್ಕೆ ಬರಬಾರ್ದಂತ ಇಲ್ಲ, ಯಕ್ಷಗಾನಕ್ಕೆ ಒಳ್ಳೇದು, ಯಕ್ಷಗಾನದಷ್ಟು ಒಳ್ಳೇದು ಕಲೆ ಇಲ್ಲ.
ಹಾ.
ಆದರೆ ನನ್ನ ಮಕ್ಕಳಿಗೆ ಅಷ್ಟು ಆಸಕ್ತಿ ಇಲ್ಲ.
ಹಾ.
ಒಬ್ಬ ವೇಷ ಮಾಡಿದ, ವೇಷ ಎಲ್ಲ ಮಾಡಿದ, ಆದ್ರೆ ಯಕ್ಷಗಾನಕ್ಕೆ ಬರಲಿ, ಯಕ್ಷಗಾನ ಬರಬಾರ್ದಂತ ನಾ ಹೇಳೋದಿಲ್ಲ. ಮತ್ತೆ ಯಕ್ಷಗಾನ ಒಂದೇ ನಂಬ್ಕೊಂಡು ಬಂದ್ರೆ ಕಷ್ಟ.
ಹಾ.
ಈ ಈಗ ಸ್ವಲ್ಪ ನನಗೆ ಕಷ್ಟ ಅನಿಸ್ತದೆ.
ಹಾ.
ಉಪಕಸು ಬೇರೆ ಏನಾದ್ರೂ ಇದ್ರೆ ಇದೇ ಮಾತನ್ನ ನೀವು ನಮ್ಮ ದಿವಂಗತ ಹಾಸ್ಯಗಾರರು ಬಂಟ್ವಾಳ ಜಯರಾಮಾಚಾರ್ಯರು ಅವ್ರು ಇದೇ ಮಾತನ್ನ ನನಗೆ, ನಾನು ಹೆಚ್ಚಾಗಿ ಈ ಎಲ್ಲ ಸಂದರ್ಶನವನ್ನ ಮನೆಯಲ್ಲಿದ್ದರೆ ಕೇಳ್ತೇನೆ.
ಹ್ಮ್. ಹಾ.
ಎಲ್ಲ ಕಲಾವಿದರು, ಎಲ್ಲ ತೆಂಕು ಬಡಗಿನ ಕಲಾವಿದರು ಎಲ್ಲರ ಸಂದರ್ಶನವನ್ನು ಕೇಳ್ತೇನೆ.
ಹಾ.
ಅವ್ರು ಇದೇ ಮಾತನ್ನ ಹೇಳಿದರು ಬಂಟ್ವಾಳ ಜಯರಾಮಾಚಾರ್ಯರು.
ಹ್ಮ್.
ಇದೇ ಮಾ ಯಕ್ಷಗಾನವನ್ನೇ ನಂಬಿಕೊಂಡ್ರೆ ಕಷ್ಟ.
ಹಾ.
ನಾನು ಮನೆ ಕಟ್ತೇನೆ, ಮದುವೆ ಮಾಡ್ತೇನೆ, ಅದಾಗ ಜಾಗ ತಗೊಳ್ತೇನೆ ಅಂದ್ರೆ ಎಲ್ಲ ಆಗುದಿಲ್ಲ ಅಂತ ಕೇಳ್ಬೋದು ನೀವು. ಆಗ್ತದೆ, ಅದು ಲಾಟ್ರಿ ಹಾರ್ದಾಗೆ.
ಹ್ಮ್. ಹಾ.
ಒಂದು ಸಾವಿರ ಜನ ತಕೊಂಡಾಗ ಒಬ್ಬೊಬ್ಬರು ಮೂರು ಜನಿಗೆ ಆಗ್ಬೋದು, ಮತ್ತೆ ಎಲ್ಲರಿಗೂ ಆಗ್ತದೆ ಅಂತ ಅಲ್ಲ. ಆದ್ರೆ ಯಕ್ಷಗಾನ ಬೇಕು, ಯಕ್ಷಗಾನ ಬೇಡ ಅಂತ ಯಾರೂ ಹೇಳುವುದಿಲ್ಲ. ಯಕ್ಷಗಾನ ಕಲಿಬೇಕು, ಅದ್ರ ಒಟ್ಟಿಗೆ ವಿದ್ಯಾಭ್ಯಾಸನೂ ಬೇಕು, ಶಾಲೆ ಅಗತ್ಯ ಬೇಕು.
ಹ್ಮ್.
ಅದು ವಿದ್ಯಾಭ್ಯಾಸ ಮಾಡ್ಕೊಂಡು ಏನಾದ್ರು ಸಣ್ಣ ನೌಕರಿ, ಅವ ಈ ಕಟೀಲ್ ಮೇಳದಲ್ಲೆಲ್ಲ ಇದ್ದಾರೆ ಈಗ, ಅವರು ಇದ್ದಾರಂತೆ, ಅವರೇ ಹೇಳಿದ್ದಂಗೆ, ಜಯರಾಮ ಹಾಸ್ಯಗಾರರೇ ಹೇಳಿದ್ದು.
ಹೌದು. ಹಾ.
ರಾತ್ರಿ ವೇಷ ಮಾಡಿ ಹಗಲಲ್ಲಿ ಬೇರೆ
ಹೌದು, ಶಿಕ್ಷಕ ವೃತ್ತಿಯನ್ನು ಮಾಡಿ ವೇಷ ಮಾಡುವವರು ಇದ್ದಾರೆ.
ಆ ವೇಷ ಮಾಡೋರಿದ್ದ ಅಂಥದ್ದೆಲ್ಲ ಇದ್ರೆ ಒಳ್ಳೇದು ಯಕ್ಷಗಾನ.
ಹಾ.
ಯಕ್ಷಗಾನದಷ್ಟು ಒಳ್ಳೇದು. ಮತ್ತೆ ಯಕ್ಷಗಾನವನ್ನೇ ಮತ್ತೆ ಇನ್ನೊಂದೆಂತ ಗೊತ್ತಾ, ಯಕ್ಷಗಾನದಲ್ಲಿ ಸಾಧಾರಣ ಒಂದು ನಲವತ್ತೈದು ಐವತ್ತು ವರ್ಷ ಆಯ್ತಾ, ಸ್ವಲ್ಪ ಯಾರೇ ಆಗ್ಲಿ, ಅವ್ರಿಗೆ ವರ್ಷ ಆಯ್ತಲ್ಲ ಅವ್ರೆ ಅಂತ, ಇನ್ನ ಇನ್ನು ವರ್ಷ ಆಯ್ತಲ್ಲ ಇನ್ನಿರಿ ಅಂಥದ್ದು ನಿಮ್ದು ಈ ತರ ಅಂದ್ರೆ ತಪ್ಪಲ್ಲ ಅವ್ರದ್ದು.
ಹ್ಮ್. ಹ್ಮ್.
ಯಕ್ಷಗಾನ ಬೆಳೆದು ಬಂದ ರೀತಿಯಾಗಿ ಯಕ್ಷಗಾನಕ್ಕೆ ಯಾವ ಸೇಫ್ಟಿಗಳಿಲ್ಲ, ಮತ್ತೆ ಅದು ಅದಕ್ಕೆ ಸೇಫ್ಟಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ. ಹ್ಮ್.
ಈಗ ಮೇಳ ನಡೆಸುವ ತಪ್ಪು ಅಲ್ಲ, ಯಕ್ಷಗಾನ ನಡೆದು ಬಂದ ದಾರಿಯೇ ಹಾಗೆ.
ಹಾ. ನಮ್ಮ ಬಾರ್ಕೂರು ಎನ್ನುವಂತಹ ಚಾನಲ್ನಿಂದ ನಿಮಗೆ ಕಿರು ಕಾಣಿಕೆ.
ದೇವರು ಒಳ್ಳೇದು ಮಾಡ್ಲಿ ನಿಮ್ಗೆಲ್ಲರಿಗೂ, ದೇವರು ಒಳ್ಳೇದು ಮಾಡ್ಲಿ. ಇದೇ ನನ್ನ
ಮಂದಾರ್ತಿ ಶ್ರೀ ಮಹಾಗಣಪತಿ ದೇವರು, ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು ಸಕಲ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ಈವರೆಗೆ ಮರವಂತೆ ಕೃಷ್ಣದಾಸ್ರವರ ಜೀವನ ಚರಿತ್ರೆಯನ್ನ ಇದುವರೆಗೆ ಹೇಳಿದವರಿದ್ದಾರೆ. ಹಾಗೆ ನಮ್ಮ ಬಾರ್ಕೂರು ಎನ್ನುವಂತಹ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.